ನೋಡಿ, ಬ್ರೌನು ಡೈಮಂಡು, ಇಲ್ಲಿ ಎಲ್ಲೋ ಎಲ್ಲೋ ಐತೆ ನೋಡಿ. ಇದು ಒಂಥರ ಡಿಫ್ರೆಂಟು. ಮತ್ತು ಈ ಥರ ಕಲರಲ್ಲಿ ನನಗೆ ಸಿಕ್ಕಿರುವಂಥ ಹಾವುಗಳು ತುಂಬ ಎಗ್ರೆಸ್ ಆಗಿರ್ತವೆ.
ಏನಾರ ಮಾತೆ ಮಗ
ಹೆಂಗೆ ನೋಡಿದೆ ಅದನ್ನ?
ಮಗ ಹಾಲು ತಗೊಬಂದೆ, ಹಾಲು ತಗೊಂಡು ಕರೆಂಟ್ ಹಾಕಿರ್ಲಿಲ್ಲ.
ಹಾಂ
ಇದನ್ನ ಸಡನ್ ಹಿಂಗೆ ಬತ್ತಲ್ಲ, ನಾನು ಪರ ಪರ ಅಂತ ಬಂದಲ್ಲ, ಹಿಂಗಾದಂಗೆ ನುಗ್ಬಿಡ್ತು.
ಹಾಂ ಹ್ಞೂ ಈ ಗ್ಯಾಪ್ ಯಾಕೆ ಇಷ್ಟೊಂದು ಇದು ಬಿಟ್ಕೊಂಡಿರೋದು?
ಇಲ್ಲ ಗ್ಯಾಪ್ ಅವರು ತಗರಾರು ಮಾಡ್ಬಿಟ್ರು ಅವಾಗ,
ಅದನ್ನ ಓನರು ಹೇಳಿದ್ರು ಅವಾಗೆ ಫಿಲ್ ಮಾಡ್ಬೋದು. ಅವರು ಟಚ್ ಮಾಡ್ಬಿಡಿ, ಮೂರು ಇಂಚ್ ಬಿಟ್ಬಿಡಿ ಅಂತ ಅಂದ್ರು. ಸೊ ಅದಾಗಿ ಹಂಗಾಗಿದ್ದು, ಇಲ್ಲಾಂದ್ರೆ ಅದು ಫಿಲ್
ತಗರಾರು ಮಾಡ್ಬಿಟ್ರು ನಮ್ಗೆ ಅವಾಗ.
ಫಿಲ್ ಮಾಡಿಬಿಟ್ಟಿದ್ರೆ ಬೆಸ್ಟ್ ಅದು.
ಮಾಡ್ಬಿಡ್ತಿದ್ದು.
ಫಿಲ್ ಮಾಡಿಸ್ತೀನಿ ಕಣಪ್ಪ, ಆಗಲ್ಲ.
ಹಾಂ, ಈ ಥರ ಎಲ್ಲ ಸೇರ್ಕೊಂಡ್ರೆ ಕಷ್ಟ ನೋಡಿ.
ಹೌದು ಕಣಪ್ಪ, ಅವ್ರಿಗೆ ಗೊತ್ತಾಗಲ್ಲ ಅವ್ರಿಗೆ.
ವಿಡಿಯೋ ಹಾಕಿ ನೋಡೋಣ, ಆಫ್ ಆಯ್ತಾ?
ಹ್ಞೂ ಹಾಕಿದ್ರು.
ಏನ ಬೇಕಣ್ಣ?
ಹಾಂ, ಒಂದು ಒಂದು ವಾರ ಇದೆ. ಬ್ರೌನ್ ಅಲ್ಲ. ಹ್ಞೂ, ಟಾರ್ಚ್ ಬಿಡು. ಹ್ಞೂ, ಅದು ದಾರ ಎಲ್ಲ ಕಟ್ ಮಾಡಿದ್ದು, ಹುಕ್ಕದು ದಾರ ಕಟ್ ಮಾಡಿ ಚಾಕಲ್ಲಿ.
ಕೊಡ್ರಿ ಕೊಡ್ರಿ, ಚಾಕ್ ಕೊಡ್ರಿ, ಚಾಕ್ ಕೊಡ್ರಿ ಬೇಗ.
ಸಕ್ಕದಾಗವನೆ ನೋಡಿ. ಬ್ರೌನ್ ಮತ್ತು ಎಲ್ಲ ಶ್ಯಾಡ್ ಐತೆ ನೋಡಿ ಇದು ಹತ್ರ ನೋಡಿ. ಬ್ರೌನು ಡೈಮಂಡು, ಇಲ್ಲಿ ಎಲ್ಲೋ ಎಲ್ಲೋ ಐತೆ ನೋಡಿ. ಇದು ಒಂಥರ ಡಿಫ್ರೆಂಟು. ಮತ್ತು ಈ ಥರ ಕಲರಲ್ಲಿ ನನಗೆ ಸಿಕ್ಕಿರುವಂಥ ಹಾವುಗಳು ತುಂಬ ಎಗ್ರೆಸ್ ಆಗಿರ್ತವೆ ನೋಡಿ. ಸೌಂಡ್ ನೋಡಿ,
ಸೌಂಡ್ ಬರ್ತದಪ್ಪ.
ಸೌಂಡ್ ಮಾಡ್ತಾವನೆ.
ಹೌದಾ?
ಹಾಂ, ಮುಟ್ಟಿದ್ದೀನಲ್ಲ ಅವನ,
ಎರಡು ನಿಮಿಷ ಏನೋ ಮಾಡ್ತಾನೆ.
ಹಾಂ ಹಾಂ
ಅದಕ್ಕೆ. ಆಯ್ತು ಬರ. ಎಷ್ಟಿದ್ದ ನೋಡಿ ನೋಡಿ, ಇವಾಗ ಗೊತ್ತಾಯ್ತು ನೋಡಿ ಎಲ್ಲೋ. ಆಯ್ತು ಕಣ,
ಮಗ ಯಾವ ಥರ ಸೌಂಡ್ ಮಾಡ್ತದಪ್ಪ?
ಮೂರು ಐಫೋನಲ್ಲಿ ಮಾಡ್ತಾ ಇದೀವಿ, ಕಳಿಸ್ತೀವರಕ್ಕ.
ಆಯ್ತು ಬಾ, ಆಯ್ತು ಬಾ, ಆಯ್ತು. ಸಕ್ಕದವನಲ್ಲೂ.
ಹ್ಞೂ.
ಆಯ್ತಿರೋ ಆಯ್ತಿರೋ,
ತಾಣ ಅವ್ರು ಮಾಡ್ತಾರೆ, ವಿಡಿಯೋ ಮಾಡ್ತಾರೆ.
ಕೂಲಾಗಿರೋ.
ಕಟ್ ಮಾಡಿ ಮಾಡಿ ಮತ್ತೆ.
ಸಕ್ಕತ್ತಾಗಿದೆ.
ಕಳಿಸ್ತಾರೆ ಕಳಿಸ್ತಾರೆ, ಐಫೋನ್ ಅಲ್ಲಿ ಮಾಡ್ತಾವ್ರೆ.
ಹಾಂ ಹ್ಞೂ ಹೇಳ್ಕೊಡ್ರಿ
ಹಂಗೆ ಹೊರ್ಟೋಗಪ್ಪ ನಂಜಪ್ಪ, ಹಂಗೆ ಹೊಂಟೋಯ್ತು.
ಅಮ್ಮ.
ಅವ್ರ ಫೋಟೋ ತಗೊಳಕ್ ಬಂದ್ರು.
ಹ್ಞೂ
ತೆಗ್ಸ್ಕೊ ಹೋಗಂಟಿ.
ಹ್ಞೂ
ಆಯ್ತು ಹೋಗಪ್ಪ. ಯಪ್ಪ, ನಾವ್ ಇದನ್ನೇ ಪೂಜೆ ಮಾಡಿ ಇವತ್ತು ಕಣ್ಣಲ್ಲಿ ಕಾಣಿಸಿ ಒಳಗೆ ಬಂದ್ಬಿಟ್ರೆ ಏನ್ ಮಾಡ್ಬೇಕಾಯ್ತು?
ಒಳಗೆ ಬಂದಿದ್ರೆ ಇನ್ನೂ ಒಳ್ಳೇದೇ ಅಲ್ವಾ?
ಶುಕ್ರವಾರ ಬಂದಿದ್ಯಾ, ನಮ್ಗೆಲ್ಲ ಒಳ್ಳೇದ್ ಮಾಡು, ನಮ್ ಕಷ್ಟ ಎಲ್ಲ ಪಾರ್ ಮಾಡು ಅಷ್ಟೇ.
ಹ್ಞೂ ಹ್ಞೂ
ಆಯ್ತಾ?
ಆದರೆ ಹತ್ರ ಬನ್ನಿ, ಸ್ವಲ್ಪ ಹತ್ರ ಬನ್ನಿ, ಹತ್ರ ಬನ್ನಿ.
ನನ್ ಮಗ ನಿಮಗ್ ಫೋನ್ ಮಾಡಿದ್ದು.
ಇಡೀ ಕೇಸರ್ಲಿಲ್ಲ
ಹೌದಾ? ಯಾರು ನೀವಾ ಮಾಡಿದ್ದು?
ಮುಂಡಾಗುರು ಇವನೇ ಎಲ್ಲರಿಗೂ.
ಹ್ಞೂ ಹ್ಞೂ ಬಾ ಮನೆ, ಸ್ವಲ್ಪ ಹತ್ರ ಬಾ ಮನೆ. ಹಾಂ ಮಾಡ್ಸೋಣ. ಸ್ನೇಹಿತರೆ, ನಾನು ಅಂದ್ಕೊಂಡಿದ್ದೆ ಆ ಜಾಗದಲ್ಲಿ ತುಂಬ ರಿಸ್ಕ್ ಆಯ್ತದೆ ಮತ್ತು ತುಂಬ ಹಿಡೀತದೆ ಟೈಮ್ ಅಂತ ಅಂದ್ಕೊಂಡಿದ್ದೆ. ಆದರೆ ಏನೋ ಗೊತ್ತಿಲ್ಲ, ಈಸಿಯಾಗಾಯಿತು. ಒಂದು ಸ್ವಲ್ಪ ಟಫ್ ಆಗಿತ್ತು ಅಷ್ಟೇ Rescue ಮಾತ್ರ. Rescue ಮಾತ್ರ ಸಕ್ಕತ್ತಾಗಾಯಿತು. ಹಾವನ್ನು ಕೂಡ ಅಷ್ಟೇ ಕ ಮಸ್ತಾಗಿದ್ರೆ ಜಾಗ ಇಲ್ಲಿ ಆಹಾರಕ್ಕೆ ಒಳ್ಳೆ ಜಾಗ ಇದ್ದು ಮತ್ತು ಒಳ್ಳೆ ಆಹಾರಗಳಿದ್ದು ತಿನ್ಕೊಂಡು ಉಣ್ಕೊಂಡು ಮಸ್ತಾಗಿ ಖಡಕ್ಕಾಗಿದ್ದಾನೆ. ಸ್ನೇಹಿತರೆ, ಇದು ಇಂಡಿಯನ್ spectacle cobra ಅಂದರೆ ನಾಗರಹಾವು. ಇದೊಂದು ವಿಷಕಾರಿ ಹಾವು, ತುಂಬ ಡೇಂಜರಸ್ಸು. ಯಾರು ಕೂಡ ಹಾವಿನ ಬಗ್ಗೆ ಗೊತ್ತಿಲ್ಲದೆ ಹಾವುಗಳನ್ನ ಟಚ್ ಮಾಡೋಕ್ಕೆ ಹೋಗ್ಬೇಡಿ. ಹಾವು ಟಚ್ ಮಾಡೋದಲ್ಲ, ಅದ್ರ ಸುದ್ದಿಗೆ ಹೋಗ್ಬಿಡಿ, ಓಕೆನಾ? ಇದು ಪ್ಯಾಕ್ ಆಯಿತು. ಅಮ್ಮ, ನಿಮ್ಮ ಹೆಸರು?
ಲಕ್ಷ್ಮಿ.
ಹೆಂಗಿತ್ತು ಹೆಂಗಿತ್ತು Rescue? ಚೆನ್ನಾಗಿತ್ತಾ?
ಇಲ್ಲ ಸರ್, ಚೆನ್ನಾಗಿಡ್ತಾರೆ ಮಾತ್ರ.
ಚೆನ್ನಾಗಿಡಿದ್ವಾ? ಚೆನ್ನಾಗಿಡ್ದ್ವಾ ಅಂದ್ಕೊಂಡಿದ್ರೆ ಅಷ್ಟು ಬೇಗ ಹಿಡಿಬೋದು ಅಂತ?
ಏ ಹಿಡೀಕಾಗಲ್ಲ ಅಷ್ಟು ಬೇಗ ಬಿಡು, ಸಂದಿಲ್ಲ ಐತಿ ಅಂತಿದ್ದೆ, ಆದರೂ ಬೇಗ ಹಿಡಿದ್ರಿ, ಖುಷಿ ಆಯಿತು.
ಹಾಂ, ಖುಷಿ ಆಯ್ತಾ ಸಿಸ್ಟರ್? ನಿಮ್ಗೆ ಖುಷಿ ಆಯ್ತಾ?
ಥ್ರಿಲ್ಲಿಂಗ್ ಆಗಿತ್ತು ಸರ್, ಥ್ರಿಲ್ಲಿಂಗ್ ಆಗಿತ್ತು.
ಹಾಂ, ಓಕೆ. ಇದು ರಾಮನಗರ ರಾಯರದೊಡ್ಡಿ. ಎಷ್ಟನೇ ಕ್ಲಾಸ್ ಇದು?
Bhuvaneswari arch second cross.
Second class. Charge ತಲೆ ಕೆಡಿಸ್ಕೊಂಡು ಸ್ನೇಹಿತರೆ, ಜಸ್ಟ್ ನಮ್ಮ ಭುವನೇಶ್ವರಿ ಆರ್ಚ ಅಂದರೆ ನಮ್ಮ ರಾಯರದೊಡ್ಡಿಯಲ್ಲಿ ರಕ್ಷಣೆ ಮಾಡಿದಂಥ ನಾಗರಹಾವು, ಇಂಡಿ Indian spectacle cobra release ಕೂಡ ಆಯಿತು. ಮತ್ತೆಲ್ಲರಿಗೂ ಜಯ ಆಂಜನೇಯ. ಅಂದರೆ ರಾತ್ರಿ ಹಾಕಿದ್ದು ಈಗ ತಿರ್ಗಾ ತೆಗೆದಿಲ್ಲ
ಆ, ಆ, ಇಲ್ಲ, ಇವತ್ತು ಬೆಳಿಗ್ಗೆ ತೆಗೆದು ನೋಡಿದೆ. ಇದ್ ಹಾ ಇದ್ಯಾ ನೋಡಿದೆ, ಒಳಗಡೆನೆ ಸ್ಪಿನ್ ಆಗ್ತಾ ಇತ್ತು.
ಅದು ನೋಡೋದಾ? ಹ್ಞೂ ಹ್ಞೂ
ಎಲ್ಲಿ ಹೋಗಿದ್ಯೋ ಅಂತ ಗೊತ್ತಿಲ್ಲ, ಇನ್ನ ಅಲ್ಲಿ ಹೋಗಿ ನೋಡ್ಬೇಕು ಅನ್ಸುತ್ತೆ.
ಯಾವ ಸರ್ ಇದು?
ಓ, ಗೋಪಳ್ಳಿ.
ಗೋಪಾಲ್.
ಹಾ.
ಆ ಅದೇ ತರದ್ದು ಒಂದು ಚಿಕ್ಕ ಮರಿ ಇತ್ತು ಸರ್. ಅದನ್ನ ನಾನೇನ್ ಮಾಡಿದೆ, ಒಂದ್ ಕಡ್ಡಿ ತಗೊಂಡ್ ಹಿಡ್ಕೊಂಡು ಆ ಕಡೆ ಹಾ ಆ ಕಡೆ ಹಾಕ್ಬಿಟ್ಟಿದ್ದೀನಿ.
ಆ ಕಡೆ ಆ ಕಡೆ
ಇದು ಅಂದ್ರೆ ಹೆವಿ ದೊಡ್ಡದು.
ಏನು ಪೈಪ್ ಇದು?
ಇದು ಡ್ರೈನ್ ಪೈಪ್ ಸರ್, ಅಲ್ಲಿ ನೀರ್ ಜಾಸ್ತಿ ಆದಾಗ ಕೆಳಗ್ ಬರ್ಲಿ ಅಂತ.
ಓ, ಅಲ್ಲಿಂದ ಅದು ಎಷ್ಟಾಯ್ತು?
ಹಾ
ಟಾರ್ಚ್ಲಿಕ್ಕೆ
ಹಾ ನೋಡಿ ನೋಡಿ ಸರ್, ಟಾರ್ಚ್.
ಅದ್ರಿ
ಹೇ
ಹ್ಞೂ, ಒಳಗ ಅವನೇ.
ನಿನ್ನೆ ಕಷ್ಟಪಟ್ಟು ಕ್ಯಾಪ್ಚರ್ ಮಾಡಿದೆ,
ಹಾಂ, ಹೌದು
ದೊಡ್ಡದಲ್ಲ ಸರ್.
ಹೌದೌದು. ಇವೆಲ್ಲ
ಎಳಿತೀರಾ ಅಥವಾ ಹಿಂಗೆ ಆ ಕಡೆ ಕೂತ್ ಮಾಡಕ್ಕೆ ಇವಾಗ?
ಇಲ್ಲ ಇಲ್ಲ ಎಳ್ಕೋಬೋದು.
ಹ್ಮ್
ಇವೆಲ್ಲ ಇಂಥ ಜಾಗ ತುಂಬ ಇಷ್ಟಪಡ್ತವೆ.
ಓ ಓ ಹೋ
ಹಾಂ, ಈ ಥರ ಜಾಗ, ಯಾಕಂದರೆ ಇಲ್ಲಿ ಇವಕ್ಕೆ ಸುಲಭವಾಗಿ ಕಪ್ಪೆಗಳು ಸಿಗುತ್ತೆ, ರ್ಯಾಟ್ ಸಿಗುತ್ತೆ.
ಹಾಂ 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 ಸುಮಾರು ಕಪ್ಪೆಗಳು. ಹಾಂ ಹಾಂ ಹಾಂ
ಮತ್ತು ಇದು ರಾತ್ರಿ ಹೊತ್ತು ತುಂಬ ಆ್ಯಕ್ಟಿವ್ ಇರ್ತವೆ.
ಓ
ಹ್ಞೂ, ರಾತ್ರಿ ಹೊತ್ತು ಬೇಟೆ ಆಡ್ತೇವೆ ಇವು.
ಓ ಹೋ ಹೋ
Indian Russell's viper, Russell viper ತುಂಬ ವೆರಿ ಡೇಂಜರಸ್.
Russell viper ತಾನೇ ಇದು? ಹಾಂ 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 ನೋ ಸರ್, ನಾನು ಪೈಥಾನ್ ಅಂತ ಒಂದ್ಸತಿ ಇಟ್ಕೊಬಿಟ್ಟಿದ್ದೆ ವೈಪರ್ನ ಬೆಂಗಳೂರಲ್ಲಿ.
ಅದೇ ಹೌದಾ?
ಹ್ಞೂ, ಬಾಟ್ಲಲ್ಲಿ ಇಟ್ಕೊಂಡಿದ್ದೆ. ಆಮೇಲೆ ಇನ್ಸ್ಟಾಗ್ರಾಮಲ್ಲಿ ಬಿಟ್ಟಾಗ ಎಲ್ಲರೂ ಬೈಯಕ್ಕೆ ಶುರು ಮಾಡಿದ್ರು, ವಿಡಿಯೋನ ಎತ್ತಾಕ್ಬಿಟ್ಟೆ.
ಅಯ್ಯಯ್ಯೋ. ಹಾಂ,
ಆಮೇಲೆ ಕರ್ಕೊಂಡೋಗಿ ಎಲ್ಲೋ ಬಿಟ್ಟೆ.
ನಿಮಗೆ ಅದೃಷ್ಟ ಏನಂತಂದರೆ ಅದು ನಿಮ್ಗೆ ಬೈಟ್ ಮಾಡಿಲ್ಲ ಅವತ್ತೊಂದು ದಿನ.
ಹ್ಞೂ ಹ್ಞೂ ಸರ್, ಹ್ಞೂ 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 ಹ್ಞೂ
ಯಾಕೆಂದರೆ ಇದು ಎಲ್ಲ ಹಾವು ಥರ ಅಲ್ಲ ಇದು, ಎಲ್ಲ ಹಾವು ಥರ ಅಲ್ಲ ಇದು.
ಸ್ಪಿಟ್ ಮಾಡುತ್ತೆ ಅಂತ ಹೇಳಿದ್ರು. ಹ್ಞೂ ಹ್ಞೂ
ಈ ಹಾವು ಟಚ್ ಆಯಿತಾ, ಒಂದು ಫೀಲ್ ಆಯಿತಾ, ಪಟ್ಟಂತ ಬೈಟ್ ಮಾಡ್ಬಿಡ್ತದೆ.
ಹ್ಞೂ ಓ
ನಾಗರ ಹಂಗಲ್ಲ, ಟಚ್ ಆಯಿತು ಅಂದರೆ ಫಸ್ಟ್ ಎಡೆ ತೆಗೀತದೆ.
ಹ್ಞೂ ಹ್ಞೂ
ಏನಾದರೂ ಬೈ ಚಾನ್ಸ್ ಆಗಿ ಜಾಸ್ತಿ ಪೇಯ್ನ್ ಆಯಿತು ಅಂದರೆ ಹಂಗೆ ಕಚ್ಬಿಡುತ್ತೆ.
ಓ
ನನಗೆ ಒಂದು ಬಿದಿರು ಕಡ್ಡಿ ಬೈ
ಅಲ್ಲ ಅಲ್ಲ ಅಲ್ಲೇ ಇಟ್ಟಿದ್ದೀನಿ. ಹೋಗು ಹೋಗು.
ಏ
ಲಕ್ಡಿ ಲಕ್ಡಿ ಇದೆ ಇದು. ಹಾಂ ಹಾಂ
ಅಲ್ವಾ, ಇಲ್ಲಿ ಇದೊಂದು ಪೈಪು, ಆ ಕಡೆಯಿಂದ ಏನಾದರೂ ನೀರು ತುಂಬ ಹೆಚ್ಚಾದರೆ ಅಲ್ಲಿಂದ ವೇಸ್ಟೇಜ್ ನೀರು ಬರೋಕ್ಕೆ ಅಂತ ಮಾಡ್ಕೊಂಡವ್ರೆ. ಇದೊಂದು ನಾಲ್ಕು ಅಡಿ ಪೈಪ್ ಇರ್ಬೋದು. ಈ ಜಾಗದಲ್ಲಿ ಒಂದು ಕೊಳಕು ಮಂಡಲ ಹಾವು ಅಂದರೆ ಇಂಡಿಯನ್ ರಸಲ್ಸ್ ವೈಪರ್ ನಿನ್ನೆಯಿಂದ ಕೂಡ ಇಲ್ಲೇ ಇದೆ. ಅವ್ರು ರಾತ್ರಿಯಿಂದನೂ ಕೂಡ ಫೋನ್ ಮಾಡ್ತಾರೆ, ನೈಟು ಬೇಡ, ಹಾಂ ಸಾಕು, ನೈಟು ಬೇಡ ಅಂತಲೇ ಹೇಳಿದ್ರು, ಇಲ್ಲಿ ಜಾಗ ತುಂಬ ತೊಂದರೆ ಇದೆ ಅಂತ. ಈಗ ಒಳಗಡೆ ನೋಡ್ತಾ ಇದ್ದೀನಿ, ಒಂದು ಸೇಫ್ ಆದ ಒಂದು Rescue ಕೂಡ ಮಾಡೋಣ ಅಂತ.
ಕಟ್ಟಕ್ಕಾಗಲ್ಲ.
ಓಕೆನಾ?
ಅದು ಎಲ್ಲೋ ಓಡ್ಲಿಲ್ಲ. ಆಮೇಲೆ ಅವ್ರನ್ನೇ ಸ್ನೇಕ್ ಶಾಮ್ನೇ ಕರೆಸಿ ಅದು ಮೋರಿ ಒಳಗಿತ್ತು, ಅದು ಎತ್ಕೊಟ್ರು ಅವ್ರನ್ನ ಅದನ್ನ.
ಹಾಂ ಹಾಂ ಹಾಂ. ಅದು ನೀವು ಮೈಸೂರಲ್ಲಿದ್ದೀರಾ ಫಸ್ಟು?
ಹಾಂ, ಈಗ ಈಗ ಮನೇಲಿ ಪೇರೆಂಟ್ಸ್ ಎಲ್ಲ ಅಲ್ಲೇ ಇದ್ದಾರೆ.
ಹೌದಾ?
ಹಾಂ, ಹೆಲ್ಪ್ ಮಾಡ್ಲಾ?
ಮಾಡಿ ಮಾಡಿ. ಮೈಸೂರಲ್ಲಿ ಸ್ನೇಕ್ ಶ್ಯಾಮ್ ಇದ್ದಾರೆ, ಹಾಂ, ಸೂರ್ಯಕೀರ್ತಿ ಅವರು.
ಹಾಂ, ಅವ್ರ ಮಗನೂ ಮಾಡ್ತಾ ಇರ್ಬೇಕು ಅನ್ಸುತ್ತೆ ಈಗ. ಹಾಂ ಹಾಂ ಹಾಂ
ಚೆನ್ನಾಗಿ ನಡೀತಾ ಇತ್ತು ಅವ್ರದ್ದು.
ಓಕೆ ಸರ್, ಮುಟ್ಬಾರ್ದು. ಓಕೆ.
ಅನುಭವ ಇಲ್ಲದೆ ಹಾವನ್ನ ಮುಟ್ಟಬಾರ್ದು.
ಹಾಂ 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 ಹಾಂ
ಈಗ ಅದು ವೆನಮ್ ಇರಲಿ ಇಲ್ಲ ನಾನ್ ವೆನಮಸ್ ಇರಲಿ, ಹಾವು ಟಚ್ ಮಾಡಬಾರ್ದು.
ಇಲ್ಲದೆ ಇರಲಿ. ಹ್ಞೂ ಹ್ಞೂ ಹ್ಞೂ
ನಿಮ್ಗೆ ಹಾವು ಬಗ್ಗೆ ಗೊತ್ತಿದ್ದರೆ, ನೀವು ಅದ್ರ ಬಗ್ಗೆ ಟ್ರೈನಿಂಗ್ ಇದ್ದರೆ, ಹಾವು ಯಾವುದು ಅಂತ ನಿಮಗೆ ಗೊತ್ತಾದ ಮೇಲೆ ಏನಾದರೂ ಮಾಡಿ.
ಹ್ಞೂ ಗೊತ್ತಾದ್ಮೇಲೆ ಓಕೆ, ಮುಂದೆ ಓಕೆ.
ಏನು ಗೊತ್ತಿಲ್ಲದೆ ಏನು ಮಾಡೋಕ್ಕೆ ಹೋಗ್ಬೇಡಿ.
ಹಾಂ ಹ್ಞೂ
ಯಾಕಂದರೆ ಈಗ ಗೊತ್ತಿಲ್ಲದಿರೋನು ಹಾವು ಹಿಡ್ದು ಹಾವು ಕೈಲಿ ಕಚ್ಚಿಸ್ಕೊಂಡಾಗ ಅದು ವಿಷದ ಹಾವೋ ಇಲ್ಲ ವಿಷ ಇಲ್ದಿರೋ ಹಾವು ಅಂತ ನೋಡಲ್ಲ ಅವನು.
ಹ್ಞೂ ಹ್ಞೂ ಯಾವ ಹ್ಞೂ
ಹಾವು ಕಸ್ತು ಅನ್ನೋ ಭಯಕ್ಕೆ ಏನು ಬೇಕಾದ್ರೂ ಆಗ್ಬೋದು.
ಹ್ಞೂ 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 ನೀವು ಎಷ್ಟು ವರ್ಷ ಮಾಡ್ತಾ ಇದ್ದೀರಿ?
ಹಾರ್ಟ್ ಅಟ್ಯಾಕ್ ಆಗ್ಬೋದು, ಬಿ ಪಿ ಲೋ ಆಗ್ಬೋದು, ಏನಾದರೂ ಆಗ್ಬೋದಲ್ಲ. ಆಯ್ತು, ಒಂದು ಹತ್ತು ಹದಿನೈದು ವರ್ಷ ಆಯಿತು.
ಹ್ಞೂ
ಹ್ಞೂ ಕೇಳಿದೆ ಅವಾಗೆಲ್ಲ ಚಿಕ್ಕ ಹುಡುಗ,
ಓ ಹ್ಞೂ
ನಮ್ಮ ಗುರು ಯಾರು ಇಲ್ಲ, ನಾನೇ ಕಲ್ತಿದ್ದೆ.
ಓ ನೀವೇ ಕಲ್ತಿದ್ದಾ?
ಈಗೆಲ್ಲ ನೋಡಿಕೊಂಡು ಓದ್ಕೊಂಡು
ಎಷ್ಟು ರೆಸ್ಕ್ಯೂಸ್ ಮಾಡಿರ್ತೀರಾ ಸರ್ ಇದ್ರದ್ದು?
ಸರ್ ಆಯಿತು ಸರ್, ಎಂಟರಿಂದ ಹತ್ತು ಸಾವಿರ ಮಾಡಿದ್ದೀನಿ.
ಓ
ಇಪ್ಪತ್ನಾಲ್ಕು ಜಾತಿ ಹಾವು ಹಿಡ್ದಿದ್ದೀನಿ
ಹೌದಾ? ಹ್ಞೂ ಇಲ್ಲಿ ಈ ರೀಜನ್ಗೆ ಪೈಥಾನ್ ಎಲ್ಲ ಇರುತ್ತೆ?
ಸರ್. ಪೈಥನ್ನು ನಾನು ಒಂದು ನೈಂಟಿ ಟ್ವೆಂಟಿ ಗಂಟೆ ಮಾಡಿದ್ದೀನಿ.
ಹೌದಾ?
ಹಾಂ, ಸ್ವಲ್ಪ ಝೂಮಲ್ಲಿ ಇರಲ್ಲ
ಎಷ್ಟು ಉದ್ದ ಇರ್ಬೋದು ಹೇಳಿ ಅದು?
ಸರ್. ಇಲ್ಲಿ ಉಧರ್ ಅಭಿ ಥೋಡಾ ಆಗೆ, ಅಭಿ ಥೋಡಾ ಆಗೆ, ಹಾಂ ಉಧರ್ ಕರೋ.
ಹಾಂ,
ಓನಾ ಆಯ್ತಾ
ಎಷ್ಟು ವರ್ಷದ ಇರ್ಬೋದು ಸರ್ ಇದು?
ಸರ್? ನಾಲ್ಕರಿಂದ ಐದು ವರ್ಷ ಇರ್ಬೋದು.
ಒಳ್ಳೆ ಬೇಸ್ ಸೌಂಡ್ ಇರುತ್ತಲ್ಲ, ಉಸ್ ಅಂತ ಯೂಸ್ ಮಾಡ್ತಾರಲ್ವ?
ವಿಸಿಲ್ ಮಾಡ್ತಾನೆ.
ಇವನು ಹೆಬ್ಬಾವು, ನಾಗರಹಾವು ಇವೆಲ್ಲ
ಹಾಂ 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 ಹಾಂ
ಈಸಿಲಿ ಹೊಡಿತಾರೆ. ಹ್ಞೂ ಒಂದೇ ಇರೋದು, ಅದು ರೌಂಡ್ ಅಪ್ ಮಾಡ್ತಿತ್ತಲ್ಲ, ಎಲ್ಲ ಎರಡಾಯ್ತು ಅನ್ಕೊಬಿಟ್ಟಿದೆ.
ಒಂದೇ ಒಂದೇನಾ?
ಒಂದೇ ಇರೋದು.
ಹಾಂ, ಪ್ರತಿ.
ನಿಮ್ಮ ಹೆಸರು ಹೇಳಿ? ಪ್ರತಿಭಾ ಅಂತನಾ?
ಹಾಂ, ಎಸ್.
ಓಕೆ. ನೀವು ಓಡಾಡುವಾಗ ಗಂಬೂಟ್ ಶೂ ಶೂ ಯೂಸ್ ಮಾಡಿ.
ಹ್ಞೂ ಹಾಂ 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 ಇಲ್ಲ ಇಲ್ಲ, ಹೇಳಿ.
ಓಕೆ, ಹಿಂಗೆಲ್ಲ ಇರುತ್ತಲ್ಲ ಸತ್ಯದಲ್ಲಿ, ನಿಮ್ಗೆ ಕಾಣಲ್ಲ.
ಹಾಂ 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 ಓಕೆ
ಹಾವು ಸಣ್ಣ ಇದ್ರೆ ಕಚ್ತದೆ. ಓಕೆನಾ? ಗಂಬೂಟ್ ಶೂ ಯೂಸ್ ಮಾಡಿ. ಕೆಲಸದವ್ರಿಗೆ ಹೇಳಿ ಗಂಬೂಟ್ ಶೂ ಯೂಸ್ ಮಾಡೋಕ್ಕೆ, ಸೇಫ್ಟಿ ಮೇಯ್ನು.
ಓಕೆ ಹ್ಞೂ ಖಂಡಿತ.
ಓಕೆನಾ? ಹೇಗೆ ಅನಿಸ್ತು?
ಓ, ನೈಸ್ ಎಕ್ಸ್ಪೀರಿಯನ್ಸ್. ನಾವು ಅದೇ ವೆಯ್ಟ್ ಮಾಡಿ ಹೊಟ್ಟೋಗ್ಬಿಡುತ್ತೋ ಏನೋ ಅನ್ಕೊಂಡಿದ್ವಿ, ಪರವಾಗಿಲ್ಲ, ಅಲ್ಲೇ ಇತ್ತು.
ಹಾಂ, ಇಲ್ಲ ಇಲ್ಲ, ನೀವು ತುಂಬ ಚೆನ್ನಾಗಿ ಸೇಫ್ಟಿ ಮಾಡಿದ್ರಿ ಅದಕ್ಕೆ.
ಹಾಂ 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 ಎಸ್ ಸರ್.
ಓಕೆನಾ? ಸರಿ ಸ್ನೇಹಿತರೆ, ಆದಷ್ಟು ಹೊಲದಲ್ಲಿ ಕೆಲಸ ಮಾಡುವಾಗ ಗಂಬೂಟ್ ಶೂ ಯೂಸ್ ಮಾಡಿ ಅಂತ ಹೇಳ್ತಾ ಜಯ ಆಂಜನೇಯ. ಹ್ಞೂ ಇದು ಮಂಡ್ಲದ ಹಾವು, ಅಂದರೆ Russell's viper. ಇದು ಕೂಡ ಬ್ಯೂಟಿಫುಲ್ ಸ್ನೇಕೇನ. ಇದನ್ನು ಗೋಪಳ್ಳಿ ಗೋಪಳ್ಳಿ ಒಂದು ಊರಿನಲ್ಲಿ ರಕ್ಷಣೆ ಮಾಡಿದಂಥ ಒಂದು ಫಾರ್ಮ್ ಹೌಸ್ನಲ್ಲಿ. ಸ್ನೇಹಿತರೆ, ಇದು ಕೂಡ ಸೇಫಾಗಿ ಸಂರಕ್ಷಣೆ ಮಾಡಿ ಸೇಫಾಗಿ ರಿಲೀಸ್ ಕೂಡ ಆಯಿತು. ಮತ್ತೆಲ್ಲರಿಗೂ ಜಯ ಆಂಜನೇಯ.